Hello dear students and my dear friends, welcome back to ROYSON Creations YouTube channel. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಈ ವಿಡಿಯೋದಲ್ಲಿ ಎಂಟನೇ ತರಗತಿಯ ಇಂಗ್ಲೀಷಿನ ಸ್ಟೂಡೆಂಟ್ ಆಕ್ಟಿವಿಟಿ ಪುಸ್ತಕದ ಯೂನಿಟ್ ಸಿಕ್ಸ್ ಅನ್ನು ಅವುಗಳ ಉತ್ತರಗಳೊಂದಿಗೆ ಸಂಪೂರ್ಣವಾಗಿ ಕಲಿಯೋಣ ಬನ್ನಿ. ಅದಕ್ಕೂ ಮೊದಲು ವಿದ್ಯಾರ್ಥಿಗಳೇ, ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಮೊದಲ ಬಾರಿ ನೋಡ್ತಾ ಇದ್ದರೆ ಇದನ್ನು ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ನಾನು ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. Unit six, activity six point one, look at this page from a dictionary. ಇಲ್ಲಿ ವಿದ್ಯಾರ್ಥಿಗಳೇ, ಮೌಂಟೇನ್ ಎಂಬ ಒಂದು ಪದವನ್ನು ಕೊಟ್ಟಿದ್ದಾರೆ. ನೀವು ಅದನ್ನು ಡಿಕ್ಷನರಿಯಲ್ಲಿ ನೋಡಿ, ಅಲ್ಲಿ ಆ ಪದದ ಅರ್ಥ ಮತ್ತು ಅದು ಯಾವ ಪಾರ್ಟ್ ಆಫ್ ಸ್ಪೀಚ್ ಆಗಿದೆ ಮತ್ತು ಅದರ ಪ್ಲೂರಲ್ ಏನು ಅಂತೇಳಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ವಿದ್ಯಾರ್ಥಿಗಳೇ, activity six point two, select your own word and fill in the gaps. ಇಲ್ಲಿ ವಿದ್ಯಾರ್ಥಿಗಳೇ, ನೀವು ಡಿಕ್ಷನರಿಯನ್ನು ರೆಫರ್ ಮಾಡಿ ನಿಮಗೆ ಇಷ್ಟ ಬಂದಂಥ ಒಂದು ಪದವನ್ನು, ಅದು ಯಾವ ಪಾರ್ಟ್ ಆಫ್ ಸ್ಪೀಚ್ ಆಗಿದೆ, I found the word on page, ಅದರ ಪೇಜ್ ನಂಬರ್ ಏನು, ಅದರ ಅರ್ಥ ಏನು, ಅಥವಾ ಎನಿ ಅದರ್ ಮೀನಿಂಗ್, ಬೇರೆ ಯಾವುದಾದ್ರೂ ಆ ಪದಕ್ಕೆ ಅರ್ಥ ಇದ್ದರೆ ಅದನ್ನು ಇಲ್ಲಿ ನೀವು ಹುಡುಕಿ ಬರಿಬೇಕಾಗುತ್ತೆ. ನೀವು ಡಿಕ್ಷನರಿಲಿ ಯಾವ ಪದವನ್ನು ಬೇಕಾದರೂ ಇಲ್ಲಿ ಹುಡುಕಿ ಬರಿಬೋದು. Next activity six point three, find out the meaning of the words in bold in the following paragraph. Write down the words and their meanings in the box given. ಇಲ್ಲಿ ವಿದ್ಯಾರ್ಥಿಗಳು, ಈ ಪ್ಯಾರಾಗ್ರಾಫ್ನಲ್ಲಿ ಕೆಲವು ಪದಗಳನ್ನು ಬೋಲ್ಡ್ ಲೆಟರ್ನಲ್ಲಿ ಕೊಟ್ಟಿದ್ದಾರೆ. ಆ ಪದಗಳ ಅರ್ಥಗಳನ್ನು ನೀವು ಡಿಕ್ಷನರಿಯಲ್ಲಿ ಹುಡುಕಿ ಅವುಗಳ ಸಮಾನಾರ್ಥಕ ಪದಗಳನ್ನು ಕೆಳಕಂಡಂಥ ಬಾಕ್ಸ್ನಲ್ಲಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ನಾನು ಈಗಾಗಲೇ ಅವುಗಳ ಉತ್ತರಗಳನ್ನು ವಿದ್ಯಾರ್ಥಿಗಳ ಇಲ್ಲಿ ಕೊಡ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್, ಬ್ಯೂಟಿಫುಲ್ ಅಂತ ಹೇಳಿದ್ರೆ pretty or graceful. Continent, a large extent of land not broken by seas. Grow, ಇದರ ಅರ್ಥ ಇನ್ಕ್ರೀಸ್ ಇನ್ ಸೈಜ್. ಹೂಸ್, ಇದರ ಅರ್ಥ horny substance on the feet of certain animals. Next, kick, strike with foot. Huge ಅಂದರೆ ಅರ್ಥ ಬಿಗ್. ಗ್ರ್ಯಾಬ್ ಅಂದರೆ ಅರ್ಥ hold. Layer, a thickness of matter laid over a surface. Poked ಅಂದರೆ ಅರ್ಥ thrust forward. Thorns, prickles on plants. Next, activity six point four, unscramble the words below. Use a dictionary to check if the word is spelled correctly. ವಿದ್ಯಾರ್ಥಿಗಳು, ಇಲ್ಲಿ ಕೆಲವು ಪದಗಳನ್ನು ಅದಲು ಬದಲಾಗಿ ಅವುಗಳ ಅಕ್ಷರಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ಸರಿ ಮಾಡಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ ಮತ್ತು ಅವುಗಳ ಸ್ಪೆಲ್ಲಿಂಗ್ ಕರೆಕ್ಟ್ ಆಗಿದೆಯಾ ಅಂತೇಳಿ ಒಂದು ಡಿಕ್ಷನರಿಯನ್ನು ಯೂಸ್ ಮಾಡಿ ಚೆಕ್ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳೇ, ನಾನಿಲ್ಲಿ ಉತ್ತರವನ್ನು ಕೊಟ್ಟಿದ್ದೇನೆ. ನೀವು ವಿಡಿಯೋವನ್ನು ಪಾಸ್ ಮಾಡಿ ಅದನ್ನು ಬರೆದುಕೊಳ್ಬೋದು. Next, activity six point five, refer to a dictionary, find the associated words for re and hand. An example is given. ವಿದ್ಯಾರ್ಥಿಗಳೇ, ರೀ ಮತ್ತು ಹ್ಯಾಂಡ್ ಎಂಬ ಪದಗಳಿಗೆ ಬಂದಿರುವಂಥ ಎಕ್ಸಾಂಪಲ್ಸನ್ನು ಡಿಕ್ಷನರಿಯನ್ನು ಯೂಸ್ ಮಾಡಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್, ರೀ ಓಪನ್ ಅಂತೇಳಿ ಒಂದು ಎಕ್ಸಾಂಪಲನ್ನು ಕೊಟ್ಟಿದ್ದಾರೆ. ಇನ್ನು ಕೆಲವು ನಾಲ್ಕು ಪದಗಳನ್ನು ಬರೀರಿ ಅಂತ ಕೊಟ್ಟಿದ್ದಾರೆ. ರೀಸೈಕಲ್, ರೆಪ್ರೆಸೆಂಟ್, ರೀಯೂಸ್. ನೀವು ಬೇರೆ ಪದಗಳನ್ನು ಕೂಡ ವಿದ್ಯಾರ್ಥಿಗಳೇ ಬರಿಬೋದು.
Hand, hand wash, hand writing, handball, handmade. ನೀವು ಬೇರೆ ಎಕ್ಸಾಂಪಲ್ಸನ್ನು ಕೂಡ ಇಲ್ಲಿ ಬರಿಬೋದು. Activity six point six, write each word under the categories given in an alphabetical order. ವಿದ್ಯಾರ್ಥಿಗಳು ಈ ಪದಗಳನ್ನು ಕೊಟ್ಟಿರುವಂಥ ಬಿಟ್ಟ ಸ್ಥಳಗಳಲ್ಲಿ ಆಲ್ಫಾಬೆಟಿಕಲ್ ಆರ್ಡರಲ್ಲಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಮೊದಲನೇದು A to D, D to L. ಇಲ್ಲಿ ವಿದ್ಯಾರ್ಥಿಗಳು ನಾನು ಎ ಟು ಸಿ ಅಂತ ಇಲ್ಲಿ ತಗೊಂಡಿದ್ದೇನೆ, D to L, next M to V. ಇಲ್ಲಿ ವಿದ್ಯಾರ್ಥಿಗಳೇ ಪದಗಳನ್ನು ಯಾವ ಪದ ಆದಮೇಲೆ ಯಾವ ಪದ ಬರಬೇಕು ಡಿಕ್ಷನರಿ ಆರ್ಡರ್ ಪ್ರಕಾರ ಅಂತೇಳಿ ನಾನು ಇಲ್ಲಿ ಬರೆದಿದ್ದೇನೆ. ನೀವು ವಿಡಿಯೋವನ್ನು ಪಾಸ್ ಮಾಡಿ ಅದನ್ನು ಬರೆದುಕೊಳ್ಬೋದು. Next activity six point seven, refer to a dictionary and write the correct spelling in the given space. ಒಂದು ಡಿಕ್ಷನರಿಯನ್ನು ರೆಫರ್ ಮಾಡಿ ಕೆಳಕಂಡ ಪದಗಳಲ್ಲಿ ತಪ್ಪಾಗಿರುವಂಥ ಸ್ಪೆಲ್ಲಿಂಗನ್ನು ಸರಿ ಮಾಡಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. For example wrongly spelt word, ಇಲ್ಲಿ ಕೊಟ್ಟಿರುವಂಥ ಪದಗಳೆಲ್ಲ ಸ್ಪೆಲ್ಲಿಂಗನ್ನು ತಪ್ಪಾಗಿದ್ದಾವೆ, ಅದರ ಅರ್ಥವನ್ನು ಕೊಟ್ಟಿದ್ದಾರೆ ಇಲ್ಲಿ. ನೆಕ್ಸ್ಟ್ ಕರೆಕ್ಟ್ ಸ್ಪೆಲ್ಲಿಂಗನ್ನು ನೀವಿಲ್ಲಿ ಬರೀಬೇಕಾಗುತ್ತೆ. ಮೊದಲನೇದು virus, next bubble, eager, mist, mansion, disciple. ತಪ್ಪಾಗಿರುವಂಥ spelling ಇಲ್ಲಿದೆ, ಅದರ ಅರ್ಥ ಇಲ್ಲಿದೆ. ಫಾರ್ ಎಕ್ಸಾಂಪಲ್ ಡಿಸೈಪಲ್ ಅಂದರೆ ಅರ್ಥ ಪ್ಯೂಪಿಲ್ ಆರ್ ಫಾಲೋವರ್, ಅದರ ಸರಿಯಾದಂಥ ಸ್ಪೆಲ್ಲಿಂಗನ್ನು ಇಲ್ಲಿ ನಾನು ಕೊಟ್ಟಿದ್ದೇನೆ. Next activity six point eight, use a dictionary to find each word's part of speech and its meaning. ಇಲ್ಲಿ ವಿದ್ಯಾರ್ಥಿಗಳಿಗೆ ಕೆಲವು ಪದಗಳನ್ನು ಕೊಟ್ಟಿದ್ದಾರೆ. ಆ ಪದಗಳು ಯಾವ ಪಾರ್ಟ್ ಆಫ್ ಸ್ಪೀಚ್ ಆಗಿದೆ ಮತ್ತು ಅವುಗಳ ಅರ್ಥ ಏನು ಅಂತೇಳಿ ಡಿಕ್ಷನರಿಯನ್ನು ನೋಡಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ. ನಾನಿಲ್ಲಿ ಅದನ್ನು ನಿಮಗೆ ನೀಡ್ತಾ ಇದ್ದೀನಿ, ನೀವು ವಿಡಿಯೋವನ್ನು ಪಾಸ್ ಮಾಡಿ ಉತ್ತರವನ್ನು ಬರೆದುಕೊಳ್ಬೋದು. Next activity six point nine, refer to a dictionary and write the correct synonym and antonym for each word. ಒಂದು ಡಿಕ್ಷನರಿಯನ್ನು ರೆಫರ್ ಮಾಡಿ ವಿದ್ಯಾರ್ಥಿಗಳೇ, ನೀವು ಇಲ್ಲಿ ಕೊಟ್ಟಿರುವಂಥ ಪದಗಳ ಸಿನಾನಿಮ್ ಅಂದರೆ ಸಮಾನಾರ್ಥಕ ಪದಗಳು, ಆಂಟೋನಿಮ್ ಆಂಟೋನಿಮ್ ಅಂತ ಹೇಳಿದ್ರೆ ವಿರುದ್ಧಾರ್ಥಕ ಪದಗಳನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್ ಸಾಲಿಡ್, ಇದರ ಸಿನಾನಿಮ್ ಫರ್ಮ್, ಆಂಟೋನಿಮ್ ಅಥವಾ opposite word hollow. Next invisible, ಇದರ ಸಮಾನಾರ್ಥಕ ಪದ unable to be seen, antonym visible. Tiny, big, ಇದರ synonym very small. Sick, opposite word healthy, synonym ill. Next polluted, antonym ಇದರದು pure, synonym contaminate. Next flow, ಇದರ ಆಂಟೋನಿಮ್ ಸಬ್ಸೈಡ್, ಇದರ synonym proceed. Next activity six point one zero, read the following passage, find five new words and write their meanings in the given space. ಇಲ್ಲಿ ಇಲ್ಲಿ ವಿದ್ಯಾರ್ಥಿಗಳೇ ಒಂದು ಪ್ಯಾಸೇಜನ್ನು ಕೊಟ್ಟಿದ್ದಾರೆ. ಈ ಪ್ಯಾಸೇಜನ್ನು ಓದಿ ನಂತರ ಈ ಪ್ಯಾಸೇಜನ್ನು ಓದಬೇಕಾದ್ರೆ ನಿಮ್ಗೆ ಯಾವುದಾದ್ರೂ ಹೊಸ ಪದಗಳು ಗೊತ್ತಿಲ್ಲ ಅಂತ ಹೇಳಿದ್ರೆ ಆ ಪದಗಳನ್ನು ಇಲ್ಲಿ ನೆಕ್ಸ್ಟು ಕಾಲಮ್ನಲ್ಲಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಐದು ಪದಗಳನ್ನು ನೀವು ಬರೀಬೇಕಾಗತ್ತೆ ಮತ್ತು ಅವುಗಳ ಅರ್ಥವನ್ನು ನೀವು ಡಿಕ್ಷನರಿಯಲ್ಲಿ ಹುಡುಕಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ನಿಮಗೆ ಯಾವ ಪದಗಳ ಅರ್ಥ ಗೊತ್ತಿಲ್ಲ ಅವುಗಳನ್ನು ಅಂಡರ್ಲೈನ್ ಮಾಡಿ ಮತ್ತು ಅವುಗಳ ಅರ್ಥವನ್ನು ಇಲ್ಲಿ ನೀವು ಡಿಕ್ಷನರಿಯನ್ನು ಯೂಸ್ ಮಾಡಿ ಬರೀಬೇಕಾಗತ್ತೆ. ವಿದ್ಯಾರ್ಥಿಗಳೇ, ನಾವು ಇದುವರೆಗೂ ಎಂಟನೇ ತರಗತಿಯ ಇಂಗ್ಲೀಷಿನ ಸ್ಟೂಡೆಂಟ್ ಆಕ್ಟಿವಿಟಿ ಪುಸ್ತಕದ ಯೂನಿಟ್ ಆರರ ಉತ್ತರಗಳನ್ನು ಸಂಪೂರ್ಣವಾಗಿ ಕಲಿತಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. Thank you dear students for watching this video.